ಏಯ್ ಸರಿ ಬರೋ ಯಾರಲ್ಲ ಅವನು?
ಈಗ ಆ HP ಗ್ಯಾಸಿಂದ ಏನಾನ ಕಿವಿ ಹರಿದವೆಲ್ಲ ಅದನ್ನ ಮಾಡ್ಕೊ ಹೋಗು. ಹೇಳಿ.
ಏನೇನಾತಮ್ಮ?
ಹಿಂಗೆ ಇಸ್ಕೀರ್ ಸರ್.
ಹಾಂ, ಎಷ್ಟು ಗಂಟೆಗೆ ಏನು ಅಂತ ಏನೋ ಗೊತ್ತಾ?
ಎಷ್ಟು ಗಂಟೆ ಆಗೋದು ನನಗೆ ಗೊತ್ತಿಲ್ಲ ಸರ್.
ಹ್ಞೂ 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 ಇನ್ನೇನೇನು ಮಾಡಿದ್ರೆ?
ನೋಡಿ ಕಿವಿ ಹರ್ಕೊಂಡೋಗೈತಿ.
ಹ್ಞೂ ಹ್ಞೂ
ಇದೆಲ್ಲ ಹಿಂಗೆ ತಡ್ರಿ ಶುರು ಇವಾಗ ಕಟ್ನಾಗ ಒಂದು ಗುಂಡಿದ್ವು, ಅವನ್ನ ತೆಗ್ದಿಕ್ಕಿದ್ವಿ.
ಹಾಂ. ಹಾಂ ಹಾಂ.
ಅಜ್ಜಿ, ನಿನಗೆ ಎಷ್ಟು ವರ್ಷ?
ಒಂದು 65 ಆಗಿದ್ದಪ್ಪ ಏನೋ ಎಷ್ಟು ವರ್ಷ.
65-70 ವರ್ಷ. ನೀನು ಒಬ್ಳೆ ದಿನ ರೂಮಲ್ಲಿ ಮಲಗ್ತೀಯ?
ಮನಗಲ್ಲಿ ಪಟ್ಟು.
ಅಲ್ಲ, ಇಷ್ಟು ದಿನ ಒಬ್ಳೆ ಮಲಗ್ತಿದ್ದ?
ಹ್ಞೂ ಹ್ಞೂ.
ಒಬ್ಳೆ ಮಲಗ್ತಿದ್ದೆ.
ಹಾಂ, ಒಬ್ಳೆ ಮಲಗ್ತಿದ್ದೆ.
ಹ್ಮ್.
ಇಲ್ಲೇ ಮನ್ಕೊಂತಿದ್ನಲ್ಲ ನಿನ್ ಕಂಡಕ್ಕೆ.
ಈಗ ಕಿವಿನೂ ಕಿವಿ ಚೈನು ಅಂದ್ರೆ ಮಾವುಟಿ ಹೋಗಿದ್ದಾವೆ.
ಎಷ್ಟು ಹೋಗಿರ್ಬೋದು?
ಅವು 5 ಗ್ರಾಮ, ಅವು 5 ಗ್ರಾಮ ಅಲ್ಲ.
ಈಗ ನಿನಗೆ ನಿನ್ನಿಂದ ಕಳ್ಳತನ ಆದ ತಕ್ಷಣ ಮೇಡಮ್ ಅವರು ಅರ್ಜೆಂಟ್ ಬಂದು ಸ್ಪಂದಿಸ್ಯಾರ ಇಲ್ವಾ?
ಎಲ್ಲ ಬಂದ್ರಪ್ಪ, ಬಂದರು.
ಪಟ್ನಾಯಕನಹಳ್ಳಿ ಪೊಲೀಸ್ ಠಾಣೆ ಇಲಾಖೆ ಬಗ್ಗೆ ನೀನೇನು ಹೇಳ್ತೀಯ? ವೀಕ್ಷಕರೇ, ಇಂದು ಅನಿವಾರ್ಯವಾಗಿ ನಾವು ಬೆಳಗಿನ ಜಾವ ಇಲ್ಲಿ ಒಂದು ನ್ಯೂಸ್ ಬಗ್ಗೆ ಮಾಡ್ತಾ ಇದ್ದೀವಿ. ಕಾರಣ ಏನಂದ್ರೆ, ಮಧ್ಯರಾತ್ರಿ 1ರಿಂದ 1 ಗಂಟೆ 1:30 ಸುಮಾರಿಗೆ ನಮ್ಮ ಶಿರಾ ತಾಲೂಕಿನ ಗಡಿ ಗ್ರಾಮವಾದ ಲಕ್ಕನಹಳ್ಳಿ ಪಕ್ಕದ ತಡಕಲೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ತಿಮ್ಮನಹಳ್ಳಿ ಗ್ರಾಮದಲ್ಲಿ ಒಂದು ರಾಬ್ರಿ ಕೇಸ್ ನಡೆದಿದೆ. ಈ ರಾಬ್ರಿಗೆ ಮಧ್ಯರಾತ್ರಿ 1:15ರಲ್ಲಿ ನಾವು 112ಗೆ ಫೋನ್ ಮಾಡಿದಾಗ ರೆಸ್ಪಾನ್ಸು ಅಷ್ಟೊಂದು ಉತ್ತಮವಾಗಿರಲಿಲ್ಲ. ತದನಂತರ ನಾವು ಪಟ್ನಾಯಕನಹಳ್ಳಿ PSI ಮೇಡಮ್ನವ್ರಿಗೆ ನಾವು ಕಾಲ್ ಮಾಡಿದಾಗ ಅಂಥ ಅಹೋರಾತ್ರಿನಲ್ಲೂ ಅವರು ಸಹ ಫೋನನ್ನು ಎತ್ತಿ ಸ್ಪಂದಿಸಿ 18ರಿಂದ 20 ನಿಮಿಷದೊಳಗೆ ನಮ್ಮೂರಿಗೆ ವಿಸಿಟ್ ಹಾಕಿ ಈಗ ಸುಮಾರು ಬೆಳಗಿನ ಜಾವ 6 ಗಂಟೆವರೆಗೂ ಇಲ್ಲೇ ಇದ್ದು ಪ್ರತಿಯೊಂದು ಕೆಲಸಗಳನ್ನು ನಿರ್ವಹಿಸ್ತಾ ಜಿಲ್ಲಾ ಮಟ್ಟದ ಜಿಲ್ಲಾ ವರಿಷ್ಠಾಧಿಕಾರಿಯನ್ನು ಸ್ಥಳಕ್ಕೆ ಕರೆಸಿ ಇಲ್ಲೆಲ್ಲ ಮಾಜರ್ ಮಾಡಿಸೋ ಮೂಲಕ ಹಾಗೆ ಡಾಗ್ ಸ್ಕ್ವಾಡ್ ಕರೆಸೋದ್ರ ಮೂಲಕ ತುಂಬ ಮುತುವರ್ಜಿ ವಹಿಸಿ ಈ ಕೇಸಿನ ಬಗ್ಗೆ ಕ್ರಮ ತಾಂಬ್ತಾ ಇದ್ದಾರೆ. ಅದರ ಬಗ್ಗೆ ತಿಮ್ಮನಹಳ್ಳಿ ಗ್ರಾಮಸ್ಥರಾದ ಶಾಂತಕುಮಾರ್ ಅವ್ರನ್ನ ಮಾತಾಡ್ಸೋಣ ಬನ್ನಿ. ಸರ್ ನಮಸ್ಕಾರ ನಿಮಗೆ.
ನಮಸ್ತೆ ಸರ್.
ಈಗ ನಿಮಗೆ ಎಷ್ಟೊತ್ತಿಗೆ ಗೊತ್ತಾಯಿತು ಇಲ್ಲಿ ಕಳ್ಳತನದ್ದು?
ಸರ್, ನಮಗೆ 12:45 ನಮಗೆ ಇಲ್ಲಿ ಕೃಷ್ಣಮೂರ್ತಿ ಅಂತಂದೇಳಿ ಇದೆ, ಈ ಚಿಕ್ಕವ್ವ ಅವ್ರ ಮನೆ ಪಕ್ಕದವರು ಅರ್ಸಾಡಿದ್ರಿಂದ ನಾವು ಎದ್ದು ಬಂದ್ವಿ.
1 ಗಂಟೆ.
ಎದ್ದು ಬಂದ ತಕ್ಷಣ ನೋಡಿದರೆ ಅಲ್ಲಿ ಯಾರೂ ಇರಲಿಲ್ಲ. ಆದರೆ ಈ ಅಜ್ಜಿ ಅರ್ಸಾಡೋದು ನೋಡಿ ಆ ಅಜ್ಜಿ ಕಿವಿಯಲ್ಲಿರ್ತಕ್ಕಂಥ ಎರಡು ವಾಲೆಗಳಿರಲಿಲ್ಲ, ರಕ್ತ ಬರ್ತಾಯಿತ್ತು. ಆಗ ತಕ್ಷಣವೇ ನಂದೇ ಮೊಬೈಲಿಂದ ನಾವು ಫೋನ್ ಮಾಡಿ ಇದು ಮಾಡಿದ್ಕೆ ರೆಸ್ಪಾನ್ಸ್ ಮಾಡಿ ನಮಗೆ ಪಟ್ನಾನಹಳ್ಳಿ ಸಬ್ ಇನ್ಸ್ಪೆಕ್ಟರ್ ಬಂದ್ಬಿಟ್ಟು ನಮಗೆಲ್ಲ ಇಲ್ಲಿ ಭಾಳ ಚೆನ್ನಾಗಿ ಬೆಳಕರಿಯೋ ತನಕ SP ಬಂದಿದ್ದರು, ಸ್ಕ್ವಾಡ್ ಡಾಗ್ ಬಂದಿತ್ತು, ಎಲ್ಲ ಥರ ಪ್ರಿಂಟಿಂಗ್ ಪ್ರೆಸ್ನವರೆಲ್ಲ ಬಂದಿದೆ, ಎಲ್ಲ ಥರದ ಸಹಕಾರ ಕೊಟ್ಟಿದ್ದಾರೆ. ದಯವಿಟ್ಟು ನಮ್ಮ ಈ ಗಡಿ ಗ್ರಾಮ ಆಗಿರೋದ್ರಿಂದ ಯಾವುದಾದ್ರೂ ಒಂದು ಲಕ್ನಳ್ಳಿನಾಗೆ ಒಂದು ಉಪಠಾಣೆ ಅನ್ನೋ ಒಂದು ನಿರ್ಮಿಸಿಕೊಡ್ಬೇಕಾಗಿ ನಾನು ಇಲ್ಲಿ ಕಳಕಳಿಯಾಗಿ ಕೇಳ್ಕೊಳ್ತೀನಿ. ಇಲ್ಲಿ ಸುಮಾರು ದಿನದಿಂದಲೂ ಕಳ್ಳತನಗಳಾಗ್ತಾ ಇದ್ದಾವೆ, ಆದರೆ ಇದಕ್ಕೆ ಯಾರೂ ರೆಸ್ಪಾನ್ಸ್ ಮಾಡಿಲ್ಲ. ಇವತ್ತು ಮಾತ್ರ ನಮಗೆ ಭಾಳ ಚೆನ್ನಾಗಿ ಸ್ಪಂದಿಸಿದ್ದಾರೆ. ಅವರಿಗೆ ತುಂಬ ತುಂಬ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಪಟ್ನಾಯಕನಹಳ್ಳಿ PSI ಅವ್ರಿಗೆ.
ಪಟ್ನಾನಹಳ್ಳಿ PSI madam ಅವರಿಗೆ ಧನ್ಯವಾದಗಳು, ಸಿಬ್ಬಂದಿ ವರ್ಗದವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ದಯವಿಟ್ಟು ನಮ್ಗೆ ಈ ಥರ ಸಹಕಾರ ಕೊಟ್ಟಿದ್ದರಿಂದ ನಿಮಗೆ ನಾವು ಸಹ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಹಾಗೇನತ್ತ ಪಂಚಾಯತಿ PDOಗೂ ಮತ್ತು ಅಧ್ಯಕ್ಷಗಳಿಗೂ ಏನು ಹೇಳಕ್ ಬಯಸ್ತೀರಾ?
ಪಂಚಾಯತಿ PDOಗೂ ಅಧ್ಯಕ್ಷರಿಗೂ ಹೇಳೋದೇನೆಂದರೆ, ಈಗ PSI madam ಹೇಳಿದರು ನಿಮ್ಮ ಇದರಲ್ಲಿ ಪಂಚಾಯತಿಲಿ ಸಾಕಷ್ಟು ಫಂಡಿದೆ, ಲಕ್ನಹಳ್ಳಿ ಸರ್ಕಲ್ಗೊಂದು, ತಿಮ್ಮನಹಳ್ಳಿ ಸರ್ಕಲ್ಗೊಂದು, ಯಾವ ಎಲ್ಲೆಲ್ಲಿ ಕಳ್ಳತನ ಆಗುತ್ತೆ, ಎಲ್ಲೆಲ್ಲಿ ಸರ್ಕಲ್ ಇರುತ್ತೆ ಅಲ್ಲಿ ಒಂದೊಂದು CC ಕ್ಯಾಮ್ರಾವನ್ನು ಅಳವಡಿಸಿ ಅಂತ ಹೇಳಿದ್ದಾರೆ. ಅದನ್ನು ದಯವಿಟ್ಟು ಮೆಂಬರ್ ಆಗಿರಲಿ, ಅಧ್ಯಕ್ಷರಾಗಿರಲಿ, PDO ಆಗಿರಲಿ ಸಹಕರಿಸಿ ದಯವಿಟ್ಟು ಇದೊಂದು ಮಾಡಿಕೊಡಿ.
ನಮ್ಮೂರಿಗೆ ಮಾಡಿಕೊಡ್ರಿ.
ಯಾಕಂದರೆ ಅದೊಂದು CC camera ಇದ್ದರೆ 100 ಜನ ಪೊಲೀಸ್ ಇದ್ದಂಗೆ ಅಂತ ಹೇಳ್ತಾ ಇದ್ದಾರೆ ಅವರು. ಅವ್ರು ಹೇಳೋದು 100% ಸತ್ಯ.
ಮೇಲಾಗಿ ಆ ಅಜ್ಜಿ ಒಂದೇ ಇದ್ದಿದ್ರಿಂದನ ದಾರಿ ಪಕ್ಕದಲ್ಲೇ ಇದ್ದು ಆ ಅಜ್ಜಿ ಮನೆಗೆ ಹೋಗಿ ಆ ಅಜ್ಜಿ ಕುತ್ತಿಗೆಯನ್ನು ಹಿಸುಕಿ ಅವರು ಆ ಅಜ್ಜಿ ಎರಡು ಓಲೆಯನ್ನು ಕಿತ್ಕೊಂಡು ಹೋದಾಗ ಸುಮಾರು 1 ಗಂಟೆ ಟೈಮ್ ಆಗಿತ್ತು.
ಏ ಮೆಂಬರ್ ಮಾತಾಡ್ಬಾರ್ದು, ನಾನು ಮಾಡಿ
ಆಗ ಪಕ್ಕದಲ್ಲಿ ಎಲ್ಲ ಅರಿಸಾಡಿದ್ರಿಂದ, ಆ ಅಜ್ಜಿ ಅರಿಸಾಡಿದ್ರಿಂದ ಪಕ್ಕದಲ್ಲಿ ಎಲ್ಲ ಎದ್ದು ಬಂದು ನೋಡಿದಾಗ ಒಂದು ಆ ಅಜ್ಜಿ ಕಿವಿಗಳು ಓಲೆ ಹೋಗಿದ್ವು. ಆ ತಕ್ಷಣ ನಾವು ಎಲ್ಲರೂ ಊರಿನವರೆಲ್ಲ ಸೇರ್ಕೊಂಡಾಗ ನಾವು ಪೊಲೀಸ್ನವ್ರಿಗೆ ಫೋನ್ ಮಾಡಿದರೆ ಅವರ ತಕ್ಷಣ ನಮಗೆ ಸ್ಪಂದಿಸಿ ಅವರು ಸಿಬ್ಬಂದಿ ವರ್ಗದವರು ಎಲ್ಲರೂ ಸಮೇತನ 6 ಗಂಟೆವರೆಗೂ ಊರಲ್ಲಿ ಎಲ್ಲ ತನಿಖೆ ಮಾಡಿ ಅದು ಸ್ಕ್ವಾಡ್ ಕರೆಸಿ ಅದನ್ನು ಸಮೇತ ಬಿಟ್ಟು ಇಲ್ಲಿಂದ ಸುಮಾರು ಒಂದು ಅರ್ಧ ಕಿಲೋಮೀಟ್ರ್ ದೂರ ಹೋಗಿ ಎಲ್ಲ ನೋಡ್ಕೊಂಡು ಬಂದಿದ್ದಾರೆ. ಆದರೆ ಇದಕ್ಕೆಲ್ಲ ಉತ್ತಮವಾಗಿ ಮಾಡಬೇಕು ಅಂದರೆ ಏನಾದರೂ ಒಂದು ವ್ಯವಸ್ಥಿತವಾಗಿರಬೇಕು. ಮೇಲಾಗಿ ಸಿಬ್ಬಂದಿ ವರ್ಗದವರು ಆರಕ್ಷಕ ಇವರು ಮಾಡಿರೋದ್ರಿಂದ ಅವ್ರಿಗೆ ತುಂಬ ತುಂಬ ಧನ್ಯವಾದ ಹೇಳ್ತೀವಿ ನಾವು.
ದಿನ ಶಿರಾ ತಾಲೂಕು ಹುಲಿಕುಂಟೆ ಹೋಬಳಿ ತಳಕೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ತಿಮ್ನಳ್ಳಿ ಗ್ರಾಮದಲ್ಲಿ ಏನು ತಡರಾತ್ರಿ 1:30 ಟೈಮಲ್ಲಿ ಇವತ್ತು ನಮ್ಮ ಗ್ರಾಮದ ಚಿಕ್ಕವಂತ ಹಿರಿಯ ಅಜ್ಜಿಗೆ ಕಿವಿ ಓಲೆಯನ್ನು ಕಿತ್ಕೊಳ್ಳೋದ್ರ ಮೂಲಕ ಆ ಅಜ್ಜಿ ಏನು ಕುತ್ತಿಗೆಯನ್ನು ಹಿಸುಕಿ ಒಂದು ಏನು ಇಬ್ಬರು ದುಷ್ಕರ್ಮಿಗಳು ಬಂದು ಇವತ್ತು ರಾಬರಿಯನ್ನು ಮಾಡಿದ್ದಾರೆ. ಇದು ಒಂದು ನೋವಿನ ಸಂಗತಿ. ಎಲ್ರಿಗೂ ಒಂದು ಜೀವಕ್ಕೆ ಒಂದು ಉಳಿದಿದೆ ಅನ್ನೋದೇ ನಮಗೊಂದು ಖುಷಿಯ ವಿಚಾರ, ಆ ಒಂದು ಸಮಾಧಾನದ ವಿಚಾರ. ಇವತ್ತು ಗ್ರಾಮಸ್ಥರು ಎಚ್ಚೆತ್ಕೊಂಡು, ಅಕ್ಕಪಕ್ಕದ ಮನೆಯವರು ಎಚ್ಚೆತ್ಕೊಂಡು, ಎಲ್ಲರೂ ಸೇರ್ಕೊಂಡು ನಾವು ಪೊಲೀಸ್ ಇಲಾಖೆ 112 ಕಾಲ್ ಮಾಡಿದಾಗ ಅವರು ಕೂಡ ಸ್ಪಂದಿಸಿದರು. ನಂತರ ನಮ್ಮ ಆತ್ಮೀಯವಾಣಿ ಸಂಪಾದಕರು ಒಂದು ಇನ್ಸ್ಪೆಕ್ಟ್ರಿಗೆ ಕಾಲ್ ಮಾಡಿದಾಗ ಬರೀ 20 ಮಿನಿಟ್ಸಲ್ಲಿ ನಮ್ಮ ಊರಿಗೆ, ನಮ್ಮ ಗ್ರಾಮಕ್ಕೆ ಭೇಟಿ ನೀಡಿದ್ದು ನಮಗೆ ಅತ್ಯಂತ ಖುಷಿ ವಿಚಾರ, ಸಂತೋಷದ ವಿಚಾರ. ಇವತ್ತು ಕಾನೂನು ಸುವ್ಯವಸ್ಥೆ ನಮ್ಮ ಏನು ತುಮಕೂರು ಜಿಲ್ಲೆಯಲ್ಲಿ ತುಂಬ ಕ್ರಿಯಾಶೀಲವಾಗಿದೆ, ಆಕ್ಟಿವ್ ಆಗಿದೆ. ಯಾಕೆ ಅಂತಂದರೆ ಇವತ್ತು 20 ಮಿನಿಟ್ಸಲ್ಲಿ ನಮ್ಮ ಪಟ್ಟಣಗಳಿ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಆದಂಥ ಬಬಿತಾ ಮೇಡಮ್ನವರು ನಮ್ಮ ಗ್ರಾಮಕ್ಕೆ ಆಗಮಿಸಿದರು. ಹಾಗೆ ಸಿಬ್ಬಂದಿ ವರ್ಗದವರು ಎಲ್ಲರೂ ಆಗಮಿಸಿ SP ಸಾಹೇಬರು ಹಾಗೆ DYSP ಸಾಹೇಬರು ಎಲ್ಲರೂ ಕೂಡ ಇವತ್ತು ನಮ್ಮ ಗ್ರಾಮದಲ್ಲಿ ಸ್ಪಾಟ್ ಮಹಜರ್ ಮಾಡಿದ್ದಾರೆ.
ಅಲ್ಲಿ ಹೋದ್ರು ಡೈರೆಕ್ಟ್ ನೀವು ಗಾಡಿ ತಗೊಂಡು.